ತಾವು SC ST ಬಗ್ಗೆ ಮಾತಾಡಿದ್ರಿ, ಹಾಸ್ಟ್ಲು, ವಿದ್ಯಾಭ್ಯಾಸ ಇದೆಲ್ಲ ಮಾತಾಡಿದ್ರಿ. ತಮ್ಮ ಗಮನಕ್ಕೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಯಲಹಂಕದಲ್ಲಿ ಅಟ್ಟೂರ್ ಲೇಔಟ್ ಬಂದು ST reservation ಇರೋಂಥ ಒಂದು ವಾರ್ಡ್. ಅಲ್ಲಿ ತಾವು MLA ಅವ್ರ ಹೆಸರು ಬಿಟ್ಟರೆ ಲೋಕಲ್ ಅವ್ರದ್ದು ಇವಾಗ ಲಿಟಿಗೇಷನಲ್ಲಿ ಆಗಿ ಒಂದು ಲೆವೆಲ್ಗೆ ಬಂದಿದ್ದೀರಾ ನಡ್ಸೋಕ್ಕೆ. ಯಾಕೆ ಲೋಕಲ್ ಒಬ್ಬರೇ ಒಬ್ಬರು ಲೀಡರ್ ಹೆಸರು ಕೂಡ ಇಲ್ಲ? ಮತ್ತು ಅವರು ಮಹಿಳೆ ಕಾರ್ಪೊರೇಟರ್ ಆಗಿದ್ದವರು, ನಿಕಟಪೂರ್ವ ಸದಸ್ಯರು ನೇತ್ರ ಪಲ್ಲವಿ ಅಂತ, ಯಾಕೆ ಅವ್ರಿಗೆ ಆಹ್ವಾನ ಮಾಡಿಲ್ಲ?
ಸರ್, ಇನ್ನೂ ನಮಗೆ ಅಲ್ಲಿ ಪರಿಚಯ ಇಲ್ಲ. ಇನ್ಮೇಲೆ ಪರಿಚಯ ಮಾಡ್ಕೊಂತೀವಿ. ನಾವು ಫಸ್ಟ್ ಟೈಮ್ ಅಲ್ಲಿ ಹೋಗಿದ್ದು ಜಾಗಕ್ಕೆ, ಇನ್ನೂ ಅಲ್ಲಿ ಲೋಕಲ್ ನಮಗೆ ಪರಿಚಯ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಏನು ಭವನ ಕಟ್ತೀವಲ್ಲ, ಎಲ್ಲರನ್ನು ಯಾರ್ಯಾರು ಪ್ರಮುಖರಿದ್ದಾರೆ ಅವ್ರನ್ನೆಲ್ಲ ಒಂದು ಪಟ್ಟಿ ಮಾಡಿಕೊಂಡು, ನಮಗೆ ಯಾವುದೇ ಮತ ಪಂಥ ಏನಿದೆ, ಉತ್ತರ ಕರ್ನಾಟಕ ನಾಗರಿಕರ ಅಭಿವೃದ್ಧಿ ಸಂಘ ಅಷ್ಟೇ. ನಾವು ಯಾವುದು ನಮ್ಮ ಕರಳಲ್ಲೂ ಇಲ್ಲ, ಎಲ್ಲಿ ಆ ವಿಚಾರ ಇಲ್ಲ. ಬಟ್ ನಮಗೆ ಇನ್ನೂ ಅಲ್ಲಿ ಯಲಹಂಕದಲ್ಲಿ ಪರಿಚಯ ಆಗಿಲ್ಲ, ಇನ್ನೂ ಜನಗಳು ನಮಗೆ ಗೊತ್ತಿಲ್ಲ. ನಾವು 2 ತಿಂಗಳಾಯ್ತು ಬಂದು. ಇಷ್ಟು ದಿನ ನಾವು ರಾಜಾಜಿನಗರಕ್ಕೆ ಮೀಸಲಾಗಿದ್ದೀವಿ. ನಾವು ಈ ದಿನ ನಾವು ಬರೀ ಒಂದು ಪ್ರಾಂತ್ಯಕ್ಕೆ ಮೀಸಲಾಗಿದ್ದೀವಿ ಹೊರತಾಗಿ ಇಡೀ ಬೆಂಗಳೂರಿಗೆ ಮೀಸಲಾಗಿರ್ಲಿಲ್ಲ. ಎಲ್ಲೆಲ್ಲಿ ಯಾರ್ಯಾರು ಇದಾರೆ ಅಂತ ಗೊತ್ತಿರ್ಲಿಲ್ಲ ನಮಗೆ. ಈಗ ಯಲಹಂಕದಲ್ಲಿ ಇನ್ನು ಮೇಲೆ ಯಾರಿದ್ದಾರೆ ಅವರನ್ನು ಆಹ್ವಾನಿಸ್ತೀವಿ. ಮತ್ತು ಅವರು ಇವರು ಎನ್ನದೆ ನಮಗೆ ಜನ ಪ್ರತಿನಿಧಿಗಳು ಯಾರಿದ್ದಾರೆ ಎಲ್ಲರನ್ನೂ ಗೌರವಿಸುವಂತ ಕೆಲಸ ನಾವು ಮಾಡ್ತೀವಿ. ಯಾಕಂದ್ರೆ ಎಲ್ಲರೂ ಹಸ್ತಗಳಿದ್ರೆ ಮಾತ್ರ ಇದನ್ನ ಹೇಳಲಿಕ್ಕೆ ಸಾಧ್ಯ, ಇಲ್ಲ ಅಂದ್ರೆ ಆಗೋದಿಲ್ಲ. ನಾನೇ ಮಾಡ್ತೀನಿ ಅಂದ್ರೆ ಆಗೋದಿಲ್ಲ. ಇದು ಸಾರ್ವಜನಿಕರ ಎಲ್ಲರನ್ನೂ ಆ ಕಡೆ ಈ ಕಡೆ ಅನ್ನೋದೇ ಎಲ್ಲರನ್ನೂ ನಾವು ಕೂಡಿಸ್ಕೊಂಡು ಅದನ್ನು ಮಾಡಿ ಕೆಲಸ ಮಾಡ್ತೀವಿ ಸರ್.